ಹೂವೆ ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿತ ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತ ಸಂಗೀತ ನನ್ನಲ್ಲಿ ತುಂಬಿಕೊಂಡಿತ. ಹೇ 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 ಯಾರೆ ನೀನು ರೋಜಾ ಹೂವೇ, ಯಾರೆ ನೀನು ಮಲ್ಲಿಗೆ ಹೂವೇ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ.
ಬಾರೋ ಮಗನ, ನೀ ಹೋಗಿ ರೊಕ್ಕ ದುಡ್ಕೊಂಡ್ ಬರೋದಕ್ಕೆ ತಲೆಯಾಗ ಏನು ತುಂಬು ತುಂಬಿ ಈಕಿ ನಾ ಮದುವೆ ಆಗಿ ಎರಡು ಮಕ್ಕಳು ನಿನ್ನ ಕೈಯಾಗ ಆಡ್ಸಕ್ ಕೊಡ್ಲಿಲ್ಲ, ನನ್ನ ಹೆಸರು ಕಟ್ಟಪ್ಪನ ಅಲ್ಲ. ಬ- ವಾ ಬಂದ ಬಿಟ್ಲಕ್ಕಿ ನನ್ನ ಹೆಸರೊಳಗ ಬರ್ಲಿ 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 ಬರ್ಲಿ.
ಹದಿನಾರು ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನ, ಇನ್ನೈದು ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲೇ, ಮತ್ತೈದು ವರ್ಷ ಕೈ ಜಾರುವುದು ಕೆಲಸ ಹುಡುಕೋದೋಳಿನಲ್ಲಿ, ಮತ್ತೈದು ವರ್ಷ ಉರುಳೋಗುವುದು ಫ್ಯಾಮಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋದಿನ ನಿನಗೆ ಉಳಿಯೋದ್ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋದಿನ, ನೀ ಕಟ್ಟುವೆ ಗಂಟು ಮೂಠೇನ.
I don't say nonsense.
Danger fifteen to twenty danger, twenty to thirty soldier, thirty to forty hunter, ಫಾರ್ಟಿಗೆ ನೀ ಬೆಗರ್, ಫಿಫ್ಟಿಗೆ ಮೇಲ್ ಮಠ.
ಬಂದರಿ ಮಾಮನ ಬುಲೆಟ್ ಗಾಡಿ, ಬಂದರ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ ಪಡ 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 ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ನಿಕ್ ನೋಟ ಮನದಾಗ ಆಕೈತಿ ದಡ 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 ದಡ, ಮನದಾಗ ಆಕೈತಿ ದಡ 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 ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಟ್ರ್ಯಾಕ್ಟರ್ ಮಾಮ. ವಾ ಗ್ಯಾಸ್ ಯಾರೋ ದೊಡ್ಡ ಸಾಹೇಬ್ರ ನಿಂತಂಗ ಕಾಣ್ತೈತಿಲೆ. ನಮಸ್ಕಾರ ರೀ ಸಾಹೇಬ್ರ.
ಆಸಾಮಿ ಗದ್ಲಕ್ ಬೆತ್ತನ್. ಆಹಾ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಏ ಇದಂತಾದ್ರಿ ಅಂತೀನಿ ನಾ. ನಮಸ್ಕಾರ ಅಂದ್ರೆ ನೀವು ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ನಾಕತ್ತೀರಲ್ರಿ?
ಹ್ಞೂ, ಅದು ನಮ್ಮ ಕಡೆ ಹಿಂಗಂತಾರ ನಾಯಿ ನಮಸ್ಕಾರ ಅಂತಂದು. ಹಾಗಾದ್ರೆ
ಹೋಗ್ಲಿ ಸಾಹೇಬ್ರ, ಇಲ್ಲಿ ನಿಂತೀರಿ?
ನಾವು ಸುಮ್ಮ ನಿಂತೀವ್ರಿ, ರೋಡ್ ಇದ್ದಲ್ಲಿ ನಿಂತೀವ್ರಿ ಸುಮ್ಮ.
ನಾವು ಫಾರಿನ್ಸ್.
ಫಾರಿನ್ಸ್ ರೇ?
ಇಲ್ಲಿಗೆ ಯಾಕೆ ಬಂದಿನ ಅಂತ ಕೇಳ್ತಿರೋದಿಲ್ಲ ನೀವು ಮುಂದೆ.
ಓ, ಇಲ್ಲಿಗೆ ಯಾಕೆ ಬಂದ್ರಿ?
Yes, I can read the face of the man. ಅದೇನಿದ್ರೆ ನಾವಿಲ್ಲಿ ಸೂಟ್ಸ್ ಮಾಡಕ್ ಬಂದ್ವಿ. ಸೂಟ್ಸ್, ಶೂಟಿಂಗ್ ಶೂಟಿಂಗ್ ಮಾಡಕ್ ಬಂದ್ವಿ.
ಸೂಟ್ಸ್ ರೀ? ಇದೇನ್ ಸೂಟ್ಸ್ ರೀ? ಓ ಸುಟಿಂಗ್ ಎಲ್ಲಿ ನಡ್ದೈತ್ರಿ?
ಶೂಟಿಂಗ್. ಓಕೆ, ಇಲ್ಲೇ ಕಬ್ಬಿನ ಪಡದಾಗ ಜಾಲಿ ಕಂಟ್ಯಾಗ ತುಳು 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 ನೀರು ಹೋಗಿರ್ತಾವ ಅಲ್ಲೇ.
ಆ ಆ
ದೊಡ್ಡ
ಅಲ್ರಿ, ಅಲ್ಲಿ ಇಲ್ಲಿ ಪಾರ್ಕ್ನೇ ನಡಿತೈತಿ. ಇದೇನ್ರಿ ಕಬ್ಬಿನ ಪಡದಾಗ ಗೊಂಜಾಳ ಪಡದಾಗ?
ಎಲ್ಲರೂ ಅಲ್ಲೆಲ್ಲಿ ಮಾಡ್ರಿ, ಮತ್ತೆ ಇಲ್ಲಿ ಮಾಡ್ರ ಯಾರು? ಅದಕ್ಕೆ ದೊಡ್ಡ ಬಜೆಟ್ನಾಗ ಸಣ್ಣ ಪಿಕ್ಚರ್ ತೆಗಿಯಾಕತ್ತೀವಿ ನಾವು.
ಹಂಗಾರ ನಾನು ನೋಡಕ್ ಬರಲ್ರಿ ಸಾಹೇಬ್ರ?
ಏ ನೀವು ಬರ್ಬೋದಾಗಿತ್ತು, ಆದ್ರೆ ಏನು ಮಾಡೋದು, ನಮ್ಮ ಹೀರೋಯಿನಿ ಕಬ್ಬಿನ ಪಡದಿಂದ ಹಾಸಿ ಬರ್ಬೇಕಾದ್ರೆ ಎಡಿ ಬೆಡ್ದು ಮೊಣಕಾಲು ಚಿಪ್ಪ ಹೊಡ್ಕೊಂಡಾಳಕಿ.
ಅಯ್ಯೋ
ಅದಕ್ಕೆ ಹೀರೋಯಿನ್ಗಳು ಹುಡುಕ್ತಾ ಇದೀವಿ, ಹೀರೋ ಇವರಲ್ಲಿ ಹೀರೋಯಿನ್ಗಳೇ ಸಿಗ್ತಾ ಇಲ್ಲ.
ಅಯ್ಯೋ,
ಹೀರೋಯಿನ್ಗಳು ಬೇಕಾಗಿದ್ದಾರೆ
ಅಲ್ರಿ ನನಗೂ ಹೇಳ್ತಿದ್ರ ನಮ್ಮೂರಾಗ, ನೀ ಭಾಳ ಚಂದದೀವಾ, ಪಿಕ್ಚರ್ದಾಗ ಸೇರಿದ್ರು ನೀನು ಹೀರೋಯಿನ್ ಗತಿನ ಕಾಂತಿ ಅಂತ.
ಅಲ್ಲಿ ಬಿಟ್ಟು
ಸಾಹೇಬ್ರ ನಾ ಬಂದ್ರ ನಡಿತೈತ್ರಿ?
ಯಾರು ನಿಮಗೆ ಸುಂದರ ಅಂತ ಹೇಳ, ಅವ್ರೇನ್ರ ನನ್ನ ಕೈ ಸಿಕ್ಕರೆ ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಹೊಡಿತೀನಿ ಅವ್ರನ್ನ. ಚ ಚಂದಕ್ಕಿಂತ ಚಂದ ನೀನೇ ಸುಂದರ, ಭಾಳ ಚಂದ.
ಯಾಕ್ರಿ ಏನೈತಿ?
ಆಯ್ತು, ಬರ್ಬೋದಾಗಿತ್ತು, ಆದ್ರೆ ನಿಮ್ಗೆ ಚೆಕ್ಸ್ ಮಾಡ್ಬೇಕಲ್ಲ, ಚೆಕ್ ಮಾಡ್ಬೇಕಾಗ್ತದ.
ಚಕ್ಸ್ ಅಂದ್ರ
ನಿಮ್ದು ಮೊದಲು ಸೊಂಟ, ಸಾರಿ ಕಂಠ ಕಂಠ ಚೆಕ್ ಮಾಡ್ಬೇಕಾಗ್ತದ.
ಆ ಏ ಮಾಡ್ರಿಲ್ರಿ.
ಎಲ್ಲಿ ಭವ್ಯವಾದ ಒಂದು ದಿವಂಗತ ಹಾಡು ಹಾಡ್ರಿ.
ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ.
ಓ
ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹೆಂಗೈತ್ರಿ ಸಾಹೇಬ್ರ?
ಏ ಸೊಂಟ ಸೂಪರು, ಕಂಠ ಸಾರಿ ಕಂಠ ಸೂಪರ್ ಆಗಿದೆ.
ಆ
ಹಾಗಾದ್ರೆ ಸ್ವಲ್ಪ ನಿಮ್ ನಡಿಗೆ ಚೆಕ್ ಮಾಡ್ಬೇಕಲ್ಲ.
ಏ ಮಾಡ್ರಿ.
ಆ, ಅದು ನಮ್ಮ ಪಿಕ್ಚರ್ ಅಲ್ಲಿ ಫಸ್ಟ್ ನೈಟ್ ಸೀನ್ ಇದೆ. ನೀವು ಬೆಡ್ರೂಮ್ನಿಗೆ ಬಂದು ಸ್ವಂತ ಗಂಡನಿಗೆ ಹಾಲು ಕೊಡಬೇಕು.
ಹ್ಮ್ ಯಾ ಯಾ ಗಂಡಗ್ರಿ?
ಸ್ವಂತ ಗಂಡ.
ನಾ ಬಾಡ್ಗಿ ಗಂಡಗ ಅವ್ರಿಗೆ ಇವ್ರಿಗೆ ಕೊಟ್ ಕೊಟ್ಟು ರೂಢ ಆಯ್ತ್ರಿ ನನ್ ಸ್ವಂತ ಗಂಡ. ಏ ಮಾಡ್ತೀನಲ್ರಿ, ಇದನ್ ಮಾಡ್ಬೇಕಿಲ್ರಿ?
ಹ್ಞೂ, ಇದನ್ನ ಮಾಡ್ಬೇಕ್ರಿ. ಆ, ಎಲ್ಲಿ ಹೆಂಗೆ ತಂದು ಕೊಡ್ತೀರ ನಂಗೆ ತುರ್ಸ್ರಿ
ಆಯ್ತ್ರಿ, ತೋರಿಸ್ತೀನಿ ತಡ್ರಿ.
ತುರ್ಸ್ರಿ. ಏನೋ ತೋ ಹೊಂಟ್ಲಿಕ್ಕೆ ಹದಿನೇಳು ಹತ್ತು ಸಾವಿರ.
ಇದರಿ
ಏಯಪ್ಪ, ಈಕಿಗೆ ಎಷ್ಟು ಮಂದಿ ಕೆಲಸಗಾರರು ಮರೆ. ನಮಗೇನೋ ಬೇಕಾದ್ರೆ ನಾವು ಹೋಗಿ ತರ್ಬೇಕು ಓಡಿ ಹೋಗಿ. ಈಕಿ ನಿಂತಲ್ಲಿ ಸೊನ್ನೆ ಮಾಡ್ರಿ ಸಾಕು.
ಗಂಡ, ಏ ಗಂಡ, ಹಾಲು ಕುಡಿತ್ಯಾ? ಒಳಗ್ ಕಡೆ ನಾಳೆ ಬಾಯಿಗೆ ಸುರಿಲ.
ಶಬಾಷ್, ಅವ ಗಂಡ ಸತ್ತ ಬದುಕ್ಯಾನ ಅವ. ಇದು ಫಸ್ಟ್ ನೈಟ್ ದಿವ್ಸ ಬಂದು ಇದು ಹಾಲು ಕೊಡಂಗ ಆಗ್ಲಿಲ್ಲ.
ಹ್ಞೂ ಮತ್ತೆ ಹೆಂಗ್ರಿ?
ಗಂಡ ನೀನ್ ತಿಂಡ್ರೆ ಏನೈತೆ ಹೇಳಂದಂಗ ಆತದ. ಯಪ್ಪು ನಾವಲ್ಲಿ ಅದು ಹಾಗಲ್ಲ. ಹೆಣ್ಮಕ್ಳು ಅಂದ್ರೆ ಹೇಗಿರ್ಬೇಕು?
ಹೆಂಗಿರ್ಬೇಕ್ರಿ?
ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಂಡ್ಮಗನ ಸಹಿತ ಬಕ್ಕ ಬರ್ಲೇ ಬಿದ್ದಿರ್ಬೇಕವ. ಅದು ಹೇಗೆ ನಡಿಬೇಕಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಸರ. ನಾವಿಬ್ರು ಕ್ರಿಶ್ಚಿಯನ್ನ ಭಯಪಟ್ಟು ಮಾಡಿದ್ರು ಅದನ್ನ.
ಹಾ, ಇಷ್ಟ ಇಷ್ಟ ಇಷ್ಟ.
ಇಷ್ಟ.
ಅದು ನಮ್ದು ಸ್ವಲ್ಪ ಜಗ್ಗಿದೆ, ನಿಂದು ಆತ ಇರ್ಲಿ ಇರ್ಲಿ, ಅಷ್ಟೇ ಬೇಕಾಗತ್ತೆ ನಮಗೆ. ಹಿಂಗೆ ಬಂದು
ಅದೇನ್ರಿ ಹಿಂಗ ತಗೊಂಡ್ ಮುಚ್ಚೋದು?
ಈ ಸೆರಗು ಹಿಂಗೆ ತೆಗೆದು ಹಿಂಗೆ ಮುಚ್ಕೋಬೇಕು.
ಹಾ,
ಅಂದ್ರೆ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತ.
ಮತ್ ಹಂಗ ಬಂದ್ರ ರೀ?
ಮುಗ್ದ ಹೊತ್ತ ಪಿಕ್ಚರ್ ಎಲ್ಲ ಅವಾರ್ಡ್ ನಿಮಗ ಡೈರೆಕ್ಟ್ ಸೂಟಿಗೆ ಮೂರು ಜೋಕರ್.
ಹೋಗ್ಲ್ರಿ, ಇಷ್ಟೆಲ್ಲ ಹೇಳಾಕ್ತ್ರಿ, ಪಿಕ್ಚರ್ ಹೆಸರು ಹೇಳಿಲ್ಲ.
ನಮ್ಮ ಪಿಕ್ಚರ್ ಹೆಸರು ಅದಿಟ್ರೆ ಕೈ ವಜ್ಜಾಗತ್ತ. ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಇದೇ ಅಂತಂದ್ರಿ ಪಿಕ್ಚರ್ ಹೆಸರು ನಗು ಮುಖದ ದ್ಯಾಮವ್ವ.
ಎಲ್ಲರೂ ಪಿಕ್ಚರ್ ಹೆಸರಿಟ್ಟು ಹಾಗೆ ಮಾಡಿಬಿಟ್ರೆ ಯಾವ ಉಳ್ದಿಲ್ಲ ಈಗ. ಒಂದು ಎರಡು ಮೂರು ನಾಲ್ಕು ಹಿಂಗೆ ಹೊಂಟಾವ. ಅದರ ಸಂಬಂಧ ನಾವೀಗ ನಗುಮುಖದ ದ್ಯಾಮವ್ವ.
ನಗು ಮುಖದ ದ್ಯಾಮವ್ವ,
ಹ್ಞೂ, ನಮ್ಮ ಪಿಕ್ಚರ್ನಲ್ಲಿ ಹೀರೋ ಇಲ್ಲ, ಒಬ್ಳೇ ಒಬ್ಳು ಹೀರೋಯಿನಿ, ಎಂಟು ಮಂದಿ ವಿಲನ್ಗಳು.
ಒಬ್ಬಳೆ ಹೀರೋಯಿನಿ. ಎಂಟು ಮಂದ್ರ್ಯಾ?
ಹೌದು, ಎಂಟು ಮಂದಿ ವಿಲನ್ಗಳು. ಹೀರೋಯಿನ್ ಎಂಟು ಸಲ ರೇಪ್ ಮಾಡ್ರು ಆಕೆ ನಕ್ಕೊಂತ ಇರ್ಬೇಕು.
ಯವ್ವಾ, ಅಲ್ಲ ಎಂಟು ಮಂದಿ ಎಂಟು ಸರ್ ರೇಪ್ ಮಾಡಿದ್ರು ನಕ್ಕೊಂತಿರ್ಬೇಕ? ಆಕ್ಯಾ ಕುಳಿತಾಡ್ರ ಸತ್ತ ಹೋಗಿರ್ಬೇಕ.
ಅದಕ್ಕೆ ಆಂಬ್ಯುಲೆನ್ಸ್ ಮಗಳನ್ನ ನಿಂದ್ರಿಸಿರ್ತೀವಿ ನಾವು. ಆಕೆ ಏನ್ರ ಸಾಯಂಕಾಲ ಸರಿ ನಡೆಸೋದು ಮತ್ತೆ ಕರ್ಕೊಂಬರೋದಕ್ಕೆ ಒಟ್ಟೆ ಬಿಡುದಿಲ್ಲ.
ಕರ್ಕೊಂಡು
ಪಿಕ್ಚರ್ ಮುಗಿತನ ಆಕಿ ಸತ್ಯನಾಶ.
ಹೋಗ್ಲಿ ಬಿಡ್ರಿ, ಇಷ್ಟೆಲ್ಲ ಹೇಳಾಕ
ಎಲ್ಲಾರನ್ನು ಬಿಟ್ಟು ನಾ ಒಬ್ಬ ಬಂದೆ ನೋಡ್ರಿ ನಿಮ್ಮ ಕೊಟ್ಟಿಗೆ. ಎಲ್ಲಾರು ಅವ್ ಬಿಟ್ಟೀನ್ರಿ, ಎಲ್ಲಾರನ್ನು ಬಿಟ್ಟಿನಿ.
ಹೋಗ್ಲಿ ಬಿಡ್ರಿ.
ನಾ ಒಬ್ಬನ ಬಂದಿನಿ, ರಗಡ ಆಗ್ಬಿಡತ್ತೆ, ಎಲ್ಲರೂ ಕರ್ಕೊಂಡು ಹೋಗ್ಬಿಡ್ರಿ ಅವ ನನ್ನ.
ಎಷ್ಟ್ ಹೇಳಾಕತ್ತೀರಿ, ನಿಮ್ ಮಕಾನ ತೋರ್ಸೋರಲ್ರಿ ನೀವು.
ಮತ್ತೆ ಇಟ್ಟೋತನ ಏನು ನೋಡಿದ್ರಿ ನೀವು?
ಏ ಗಾಗಲ್ ತೆಗದದು ತೋರಿಸ್ಬೇಕ್ರಿ.
ಏ ಇದು ಅದು ಗೋಗಲ್ ಅಲ್ರಿ, ಅದು ಗೂಗಿಲ್,
ಹೋಗಿ ಇದ್ಯಾರ್ತದ್ರಿ ಇದು ಹೊಸದು?
ಇದು ಫಾರೆನ್ಸ್.
ಫಾರಿನ್ಸ್, ಓ ಫಾರಿನ್ಸ್.
ಈಗ ಇಷ್ಟ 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 ನೋಡಿ ಹೋಗ್ಬಿಡ್ರಲ್ಲ ಸಾಕು, ಗೆದ್ರಿ.
ಸ್ವಲ್ಪ ತೆಗಿರ್ಲ, ತೆಗೆದು ಮಕಾನ್ ತೋರ್ಸ. ಇಷ್ಟ ನೋಡ್ರಿ.
ಹ್ಞೂ, ಏನು ತೆಗಿ ಅಂತೀರ? ಕಾಲು ಮರಲಿ ಬೀಳ್ತಾವೆ ನಮಗೆ.
ಏ ಬ್ಯಾಡ್ ಬ್ಯಾಡ್ ಬ್ಯಾಡ್ರಿ.
ತೆಗೆದು ಬೇಡ್ರೆ
ಎಲ್ಲಾ ನೀನ ನೀನು ಹೋಗೋದು ಹೊಗ್ಗಿ ಉಣ್ಲಿ.
ಉಂಡು ಎಲ್ಲ ನಿನ್ನ ಸಲುವಾಗೆ ನನ್ನ ಮದುವೆ.
ಏನು ಐತ್ನಿಂದ ನಾನು ಸಂಬಂಧ?
ಹ್ಞೂ, ಮತ್ತು ನೀ ಮದುವೆ ಆದ್ರೆ ಒಟ್ಟ ಮದುವೆ ಆಗುವಲ್ಲೇ.
ಹ್ಮ್
ಅದಕ್ಕೆ ಇವು ನಾವು ಇನ್ಮೇಲೆ ಇಂಗ್ಲೀಷ್ನಾಗ ಮಾತಾಡೋದು ಕಲ್ತ್ರೆ ನೀವು ಕಲಿತು.
ಅಬ್ಬಬ್ಬಬ್ಬ, ಇಂಗ್ಲೀಷ್ನಾಗ ಭಾರಿ ಮಾತಾಡೋದು ಕಲಾಕತ್ತಿ ನೀನು ಈಗ.
ಏನ ಕೇಳವಿ ನಾ ಏನು?
ನಾ ಏನ ನಾ ಏನ್ ಕೇಳ್ರಿ ಇಂಗ್ಲೀಷ್ನಾಗ ಹೇಳ್ತಿ?
ಹ್ಞೂ ಓ ಅವಿ, ನಾ ಬೆಳಗ್ಗೆ ಎದ್ಕೊಳ್ಳಿ ನಾಷ್ಟನ ಇಂಗ್ಲೀಷ್ನಾಗ, ಊಟನ ಇಂಗ್ಲೀಷ್ನಾಗ, ಮಕ್ಕಳದು ಇಂಗ್ಲೀಷ್ನಾಗ ಏನು.
ಯವ್ವಾ, ಹಂಗಾದ್ರ ಕೇಳ, ಅವಾಗೇನಂತಾರ,
ಪ್ಲೀಸ್ <laughs> ಸಿಲ್ಲಿ ಕ್ವಶನ್ಸ್. ಔಸ್
ಅಪ್ಪಗೇನಂತಾರ, ಕಾಕಾಗ ಏನಂತಾರ?
ಅಪ್ಸ್ ಕಕ್ಸ್.
ಮತ್ತ ಇನ್ನೊಂದು ಕೇಳ್ತೀನಿ ಲಾಸ್ಟ್, ನೀವು ಬೇಜಾರ್ ಮಾಡ್ಕೋಬಾರ್ದ, ನಂಗೆ ಬಂದದ ಕೇಳಕ್ಕೆ ನಾನು.
ಇಲ್ಲ, ಒಳಗೆ ಹೋಗಿದ್ದ ನಾ ಕೇಳಿದ್ನಿ, ನಾ ಕೇಳಿ ಆದ್ರ
ಅಕ್ಕನ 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 ಮಗಳಿಗೆ ಮಗಳಿಗೆ ಕಾಸ ಕಾಸ ಏನಾಗ್ಬೇಕು?
ಏ ಇದು ಇಂಗ್ಲೀಷ್ನ್ಯಾಗ ಎಷ್ಟು ಉದ್ದಿರಂಗಿಲ್ಲ ಇದು, ಎಷ್ಟು ಚಂದ.
ಯಾ ಇದ ಓ
ಹಾ ಹ್ಞೂ ಔಟ್ ಕ್ಲಾಸ್. ಅವ ಸ್ವಂತ ಇರಲಿ ಬಾಡಿಗೆ ಇರಲಿ ಸಂಬಂಧ ಇಲ್ಲ. ಹಾ ಹ್ಞೂ ಔಟ್ ಮುಗಿತ್ ಕ್ಲಾಸ್.
ಓಹೋ, ಹಾಗಾದ್ರೆ ಇನ್ನೊಂದು ಕೇಳ್ತೀನಿ, ಇಂಗ್ಲೀಷ್ನಾಗ ಹೇಳ್ಬೇಕಾ?
ಅವಿ ಇದಿಷ್ಟ ಇದಿಷ್ಟ ಆದ್ರೆ ನೀ ಏನಂದಿಲ್ಲ, ಅಕ್ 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 ಏನಂದಿಲ್ಲ ಅದು ಏನಂದ್
ಹ್ಮ್ ಆ ಅನ್ ಒಣ್ಮೆ ರಿಪೀಟ್ ಮಾಡಂಗಿಲ್ಲ, ಒಂದೇ ಸರಿ ಅದು.
ಅದ ನೀ ಹೇಳಿ ಸ್ವಲ್ಪ ಸ್ವಲ್ಪ ನೆನಪೈತೆ ನನಗೆ. ಹಕ್ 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 ತಮ್ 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 ಲಾಟ್ಸ್ ಹಚ್ಬಿಟ್ರೆ ಇಂಗ್ಲೀಷ್ ಅದು.
ಅದು ಇಂಗ್ಲೀಷ್, ಅದು ಇಂಗ್ಲೀಷ್.
ಮತ್ ಇನ್ನೊಂದು ಕೇಳ್ತೀನಿ, ಹೇಳ್ಬೇಕಾ ಮತ್ ನೀ?
ಎಟ್ರ ಕೇಳೋದು ಹೇಳ್ಬಿಡು ನನಗೆ.
ಕೇಳ್ತೀನಿ.
ಹಾ,
ಇದಕ್ಕೇನಂತಾರ?
ಕೂದಲ್ಸ್
ಇದಕ್ಕೇನಂತಾರ?
ಕೂಟ್ಸ್.
ಇದಕ್ಕೆ
ಅದು ಜಗ್ ಬೇಡದನ್ನ, ಅದು ಅರ್ಜೆಂಟ್ ಬೆಲ್ಟಾಸ್ ಅದು. ಇದು ಜಗ್ ಬಿಟ್ಟಿದ್ ಕುಲ್ಲ ಆಗಸ್.
ಇದೇನು ಪಟ್ ಪಟ್ ಇದು?
ಏ ಪಟ್ ಏನು ಹಿಂದ ಏ ಅದು ಉಲ್ಟಾ ಇಲ್ಲ, ಇದ ಕರೆಕ್ಟ್.
ಅಯ್ಯ ಅಯ್ಯ ಹಿಂದೆ ಅಯ್ಯ ಉಲ್ಟಾ ಹಾಕೊಂಡ್ ಏನ್ ಇದನ್ನ?
ಅದು ಏನಾಗ್ಬಿಟ್ಟೈತವಿ, ನಮ್ಮ ಗಂಡಸರ ತ್ರಾಸು ನಮ್ಗ ಗೊತ್ತಾ.
ಹಾ
ಇತ್ತಿತ್ಲಾಗಿ ಹೊಸ ಜೀನ್ಸ್ ಪ್ಯಾಂಟ್ ಬಂದಾವು, ಗುಂಡಿ ಎಷ್ಟು ದೊಡ್ಡ ಇಟ್ಟಿರ್ತಾರ, ತೂತು ಇಟ್ಟ ಇಟ್ಟಿರ್ತಾರ.
ಹಾ
ನಮಗ್ ಅರ್ಜೆಂಟ್ ಇದು ಬಂತಂದ್ರ ಚರಿಗೆ ಇಡಾಕ ಸಹಿತ ಪುರ್ಸತ್ ಕೊಡುದಿಲ್ಲ ನಾವು. ಅದಕ್ಕೆ ಚಗರಿಗೆ ಬಗಲ ಇಟ್ಕೊಂಡು ಹಿಂಗ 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 ಮಾಡೋದಕ್ಕ ಹಿಂದ ಪಡೆ ಅಂತ ಹೋಗ್ಬಿಡ್ತಂತದು. ಅದ್ರ ಸಂಬಂಧ ಅವ್ರಿಗಿರಿ ಶಳೆರಾಗ್ಬಿಟ್ಟು ನಾವು ಜಿಪ್ಪ ಹಿಂದಿಟ್ಬಿಟ್ಟಿರ್ತೀವಿ.
ಛೀ,
ಎಟ್ಟ ಪಾಸ್ಟ್ನ್ಯಾಗ ಬರ್ಲಿ ಅದು, ಜಿಪ್ ತೆಗೆದ್ಬಿಟ್ಟು ಹೊಡಿ ಎಡಕ್ರಿ ಅನ್ನೋದು ಹಂಗ. ಆದ್ರೆ ಒಂದು ಹತ್ತು ನಿಮಿಷ ನೊಣ ಅಡ್ಡಾಡ್ತಾವು.
ನೀರ್ ಯಾಕ
ಯಾಕಂತ ಕೇಳ್ತಾರ,
ಎದಕ್ಕ?
ಇಸಿಗಿ
ಛೀ,
ಅಲ್ಲಪ್ಪ ಯಪ್ಪ ಏನೂ ಗೊತ್ತಾ ಇಲ್ಲ, ಕುಂತ್ರ ಕುಂತಿಲ್ಲ ಒಮ್ಮೆರ ನೀನು. ಹ್ಮ್ ಅದು ಅಡ್ಡಾಡ್ತಾವ, ಅದಕ್ಕೆಲ್ಲ ಹೇಸ್ಕೋಬಾರ್ದವಿ. ಅದ್ರಾಗ ವಿಟಮಿನ್ ಸಿ ಇರ್ತದ,
ಅಲೇಸ
ಮುಗ್ದತ್ತದು.
ಹೋಗ್ಲ. ಅಯ್ಯಯ್ಯ, ಇದೇನ ಟೈಟ್ ಟೈಟ್.
ಆ ಟೊಯ್ಯದು ಏ ಬೇಡ ಬೇಡ, ಅದು ತೆಗಿಬೇಡ, ಅವಿ ಅಷ್ಟೇ ಬಿಡದು.
ಅಯ್ಯ, ನಮ್ಮ ಅಕ್ಕನ ಜಂಪರ್.
ನಿಮ್ಮ ಮಕ್ಳು ನಿನಕಿಂತ ಚಂದ ಅದಳ. ಸುಮ್ ಸುಮ್ಮನೆ ಬೆನ್ ಹತ್ತಿದ್ನಲ್ಲ ನೋಡ್ತೀನಿ, ಇನ್ನೊಂದು ಎರಡು ತಿಂಗಳು ಹಿಂಗೆ ಬೆನ್ ಹತ್ತಿರ ಸಿಕ್ಕರೆ ಚಲೋ.
ಹ್ಞೂ, ನಾವ್
ಏಕ ನಿಮ್ಮ ಮಕ್ಕಗಂತೂ ಕಟ್ಟಿಟ್ಟು ಬುತ್ತಿ ಮುಗ್ದ ಹೋತ್ಲ.
ಏನ್ ಮಾಡೋದು, ಉಪಯೋಗ ಇಲ್ಲ ಅಂತ ಹೇಳೋಣ ನಮ್ಮ ಅಕ್ಕ. ತಗೋ.
ಮತ್ತೆ ಇಟ್ಟು ಪ್ರಚಾರ ಹೊಂಟು ನಾಯಿ ಸಹಿತ ಗುರ್ತಾಗೈತೆ ಜೀವನ
ಅಲ್ಲ, ನಿನಗೆ ಅಟ್ಟ ಇಂಗ್ಲೀಷ್ ಬರ್ತಾವನ?
ಮತ್ತೆ.
ನಾನು ಎಲ್ಲ ಇಂಗ್ಲೀಷ್ನ್ಯಾಗ ಹೇಳ್ತೀನಿ.
ಓಕೆ ಪ್ಲೀಸ್
ಹೇಳ, ಇದೇನು ಹೇಳಿ?
ಬೇಡ, ಹೇಳಕ್ ಹೋಗ್ಬೇಡ.
ಹನೀಸ್, ಮುಗಿಸ್, ಬೈಸ್, ಎಲಿಸ್, what is.
ಅದು dangerous Jonas, J C B ಐತಿ ಇಲ್ಲಿ. ಅದ್ರ ಸಂಬಂಧ ಬೇಡ, ಹೇಳಕ್ ಹೋಗ್ಬಾರ್ದು ಅದನ್ನ.
ಹೋಗ್ಲಿ, ವೇಷ ಯಾಕೆ ಹಾಕಿ ಅಂತ ಹೇಳ ನನಗೆ.
ಏನವಿ ನಿನ್ನ ಸಂಬಂಧ, ನೀ ನನ್ನ ಮದುವೆ ಹಾಕಿ ಒಲ್ಲೆ ಅನ್ನಕತ್ತಿ, ಅದಕ್ಕೆ ಹಿಂಗೆ ವೇಷ ಹಾಕೊಂಡ್ ಬಂದೆ ನಾನು. ಅದಕ್ಕೆ ಅವಿ ನೀವು ಒಟ್ಟು ಮದುವೆ ಹಾಕಿನಂದ್ರ ಮಾತು ಬಿಡ್ತೀನಿ, ಇದಕ್ಕೆ ನಾ ಹೊಯ್ಕೋತ ನೋಡಕ್.
ಇಲ್ಲ ಇಲ್ಲ ಇಲ್ಲ, ಹೆಂಗಾರ ಮಾಡಿ ನಮ್ಮ ಅವನ್ ಕಣ್ ತಪ್ಪಿಸಿ ಆದ್ರೆ ಇಬ್ರು ಕೂಡ ಮದುವೆ ಹೋಗುನು.
ಹ್ಞೂ ಅವಿ ಈಗ ಹ್ಞೂ ಅಂದ್ಬಿಟ್ಟು ಈಗ ತಾಳಿ ಕಟ್ಕೊಂಡ್ ಬಂದ್ಬಿಡ್ತೀನಿ ಸರ.
ಅಡಿ.
ಇಪ್ಪತ್ಮೂರು ಎಪ್ಪತ್ಮೂರು ಹೊಡ್ರಿ.